ಮನೆಯೆಲ್ಲ ಇಷ್ಟು ನೀಟಾಗಿ ಕ್ಲೀನಾಗಿರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಗಂಡ ಮಕ್ಕಳು ಎಲ್ಲರನ್ನು ಹಿಂಗೆ ಹೊರಗಡೆ ಇಟ್ಬಿಡಿ, ಆವಾಗ ಮನೆಯೆಲ್ಲ ನೀಟಾಗಿರುತ್ತೆ.
Welcome back to my YouTube channel. ತುಂಬ ದಿನಗಳ ನಂತರ ಆಫ್ಟರ್ ಲಾಂಗ್ ಟೈಮ್ ನನ್ನ ವಾಯ್ಸ್ ಓವರ್ ಕೇಳ್ತಾ ಇದ್ದೀರಾ. ಮಾಡೋ ಮನಸ್ಥಿತಿ ಖಂಡಿತವಾಗ್ಲೂ ಇರಲಿಲ್ಲ, ಮುಂದೆನೂ ಕೂಡ ಅಷ್ಟೇ ಇರೋದು ಇಲ್ಲ. But whatever it may be, memories memory ಅಲ್ವಾ. ಮೆಮೊರಿ ಅಂತ ಹೇಳಿ ಹಾಕ್ತೀನಿ ಮ್ಯೂಸಿಕ್ಕಾಗಿ, ಹೇಗೆ ಹೇಗೋ ಹಾಕೋ ಬದಲು ಇರಲಿ ಬಿಡು ವ್ಲಾಗೆ ಅಂತ ಅನ್ನಿಸ್ತು. ನಾ ಯಾರ್ದೋ ಯಾರ್ದೋ ಮಾತು ಕೇಳಿ ನಾನು ಯಾಕೆ ಸುಮ್ಮನೆ ನೆಸೆಸರಿಯಾಗಿ ಇದು ಮಾಡಬೇಕು? ಏನೋ ವಾಯ್ಸ್ ಓವರ್ ಇದೆ, ಹೊರಗಡೆ ಹೋದಾಗ ಒಂದು ಪ್ಲೇಸ್ಗೆ ಹೋದಾಗ ವಾಯ್ಸ್ ಓವರ್ ಕೊಟ್ಟು ಇಟ್ಕೊಳ್ಳೋಣ, ನನಗೇನೆ ನೋಡೋದು ಖುಷಿ ಆಗುತ್ತೆ ಅಂತ ಹೇಳಿ ಕೊಡಬೇಕು ಅಂತ ಅನಿಸಿ ಇವತ್ತು ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ವ್ಲಾಗ್ಗೆ ಕೊಡೋ ಇಂಟೆನ್ಷನ್ ಇರಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನನ್ನ ವಾಯ್ಸ್ ಓವರ್ನ ಕೊಟ್ಟಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಾಗಿ ಸಡನ್ಲಿ, ಅನ್ಫಾರ್ಚುನೇಟ್ ಅನ್ನೋದಕ್ಕಿಂತ ಸುಮ್ಮನೆ ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ಈ ವಿಡಿಯೋ ಸಿಕ್ತು. ಸೊ ಹಾಗಾಗಿ ಕೊಟ್ಟೋಣ ಬಿಡು ಅಂತ ಹೇಳಿ ಕೊಡ್ತಾ ಇದ್ದೀನಿ. ನಾವು ಒಂದಿನ ಕಾಮಧೇನು ಕ್ಷೇತ್ರಕ್ಕೆ ಹೋಗಿದ್ವಿ. ಒಂದು ಹರಕೆ ಇತ್ತು. ಮನಸ್ಥಿತಿಗಳು ಪರಿಸ್ಥಿತಿಗಳು ಎಲ್ಲ ಹದಗೆಟ್ಟಿರೋ ಟೈಮ್ನಲ್ಲಿ ಸಂಕಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಹಾಗೆ ನಮಗೆ ದೇವರು ಬಿಟ್ಟು ಇನ್ನೇನೂ ಕೈ ಹಿಡಿಯಲ್ಲ. ಅದು ನಮಗೆ ಗೊತ್ತಿರೋ ವಿಷಯ, ಅದೊಂದು ಕರಾಳ ಸತ್ಯ ನಮ್ಮ ಜೀವನದಲ್ಲಿ. ಸರಿ ಅಂತ ಹೇಳಿ ರಾಯರ ಮೊರೆ ಹೋಗಿದ್ವಿ, ಕಾಮಧೇನು ಕ್ಷೇತ್ರಕ್ಕೆ ಹೋಗಿದ್ವಿ. ಲಾಂಗ್ ಬ್ಯಾಕ್ ಒಂದು ಮುಕ್ಕಾಲು ವರ್ಷದ ಹಿಂದೆಯೇ ಒಂದು ನೂರ ಎಂಟು ದೀಪ ಹಚ್ತೀನಿ ಅಂತ ನನ್ನ ಹಸ್ಬೆಂಡ್ ಹರ್ಸ್ಕೊಂಡಿದ್ರು. ಬಟ್ ಅವರು ಹರ್ಸ್ಕೊಂಡಿರೋದನ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಹೋಗಿದ್ರು ಆ ದೀಪ ಹಚ್ಚದೆ ಬಂದ್ಬಿಟ್ಟಿದ್ವಿ. ಅದೆಲ್ಲ ಇವಾಗ ಒಂಥರ ನಮಗೆ ನೆಗೆಟಿವ್ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ನಾವು ಹರಕೆನ ಅಲ್ಲಿ ಹೋಗಿ ಈಗ ಮಾಡ್ತೀವಿ ಅಂದ್ಬಿಟ್ಟು ಮಾಡದೆ ಬಂದ್ವಿ, ನೀವು ಮಾಡದೆ ಬಂದ್ರಿ, ನೀವು ಯಾಕೆ ಹರ್ಸ್ಕೊತೀರ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಸಡನ್ನಾಗಿ ಇದ್ದಕ್ಕಿದ್ದಂಗೆ ಡಿ ಮಾರ್ಟ್ಗೆ ಹೋಗೋಕ್ಕೆ ಅಂತ ಹೇಳಿ ಗಾಡಿ ತೆಗೆದು, ಗಾಡಿ ತೆಗಿಬೇಕು ಅನ್ನೋದಕ್ಕಿಂತ ಒಂದು ಹತ್ತು ನಿಮಿಷದ ಮುಂಚೆ ಡಿ ಮಾರ್ಟ್ನ ಬರಬೇಕಾದ್ರೂ ಬೇಕಾದ್ರೆ ಇಟ್ಕೊಳ್ಳೋಣ, ಟೆಂಪಲ್ಗೆ ಹೊರಟ್ಬಿಡೋಣ ಅಂತ ಹೇಳಿದೆ. ಅವರೂ ಏನೂ ಮಾತಾಡಲಿಲ್ಲ. ಸರಿ ಆಯಿತು ನಡಿ ಹೊರಟ್ಬಿಡೋಣ ಅಂದರು. ಅಲ್ಲಿ ಹೋದ್ಮೇಲೆ ಮುಖ ನೋಡಿದ್ರು ನನಗೆ, ಇಲ್ಲಮ್ಮ ದೀಪ ಹಚ್ಚಿಬಿಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನೂರ ಎಂಟು ದೀಪನ ಹಚ್ಚಿ ಹರಕೆನ ಕಂಪ್ಲೀಟ್ ಮಾಡಿದ್ವಿ. ಏನು ಮಾಡೋದಕ್ಕಾಗಲ್ಲ. Two thousand twenty four is the worst year ಅಂತ ಹೇಳ್ಬೋದು. ನನ್ನ ಫ್ರೆಂಡ್ ಅಂತಿದ್ಲು, ನೀನು ಚೂಸ್ ಮಾಡಿದ್ರೆ ನಾನು ಟೂ ತೌಸಂಡ್ ಸೆವೆಂಟೀನ್ ಚೂಸ್ ಮಾಡ್ತೀಯಾ ಅಂತ ಹೇಳ್ತಿದ್ಲು.
ಏ ರಾಘು, ಇಳಿ ಕೆಳಗಡೆ.
ನೋ, it's ಅದು ನನಗೆ ಒಂಥರ ಬಾಹ್ಯ ನೋವು ಕೊಡ್ತಿತ್ತು ಕೊಡ್ತಾ ಇದ್ದಿದ್ದು. ಕಣ್ಮುಂದೆ ನೋವು ನಮಗೆ ನನಗೆ ಕಾಣಿಸ್ತಾ ಇತ್ತು. ಬಟ್ ಇವಾಗ ಹೆಂಗೆ ಅಂದರೆ two thousand twenty four worst year ನಮ್ಮಿಬ್ರಿಗೂ, ನನಗೆ ಹಸ್ಬೆಂಡ್ಗೆ ಇಬ್ರಿಗೂ ವರ್ಸ್ಟ್ ಇಯರ್ ಅಂತ ಹೇಳ್ಬೋದು.
ಅಪ್ಪ ಬರುತ್ತೆ ಇರು, ಬನ್ನಿ ಈ ಕಡೆ, ಹೊಡಿತೀನಿ ಇವಾಗ.
ಮಾನಸಿಕ ಅಂತ ಹೇಳ್ತಾರಲ್ಲ ಆ ಥರ ಒಂದು ಮೆಂಟಲಿ ಮೆಂಟಲಿ ಕುಗ್ಗಿಸ್ಬಿಡ್ತು ಅಂತಾರಲ್ಲ ಆ ಥರ. ಸೊ ಎನಿವೆ ದೀಪ ಹಚ್ಚಿ ಸಮಾಧಾನ ಮಾಡಿಕೊಂಡು ನಮಗೆ ನಾವೇ ರಾಯರ ಮೊರೆ ಹೋಗಿ ಕಂಪ್ಲೀಟ್ ಮಾಡಿ ಮುಂದಕ್ಕಾದ್ರೂ ನಮಗೊಂದು ಪಾಸಿಟಿವ್ ವೇ ತೋರಿಸಪ್ಪ ಅಂತ ಹೇಳಿ ಕೈ ಮುಗಿದ್ಕೊಂಡು ಬರಬೇಕಾದ್ರೆ ಹಾಗೆ ಡಿಮಾರ್ಟ್ಗೆ ಹೋದ್ವಿ. ತುಂಬ ಅವಶ್ಯಕತೆ ಇರೋಷ್ಟು ಮಾತ್ರ ತಗೊಳ್ಳೋಣ ಅಂತ ಹೇಳಿ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ತಗೊಂಡು ನಾವು ಬಂದ್ವಿ.
ಓಯ್ ಗುಂಡಿ ಮೈಲೆ, ಯಾರು ಬಟ್ಟ ಕೊಟ್ಟಿದ್ದು? ಯಾರು ಬಟ್ಟ ಕೊಟ್ಟಿದ್ದು ನಿಂಗೆ?
ಯಾರ್ದು ಅದು? ನೀನಾ? ಯಾರ್ದು ಅದು? ಅಣ್ಣ ಕೊಟ್ನಾ? ಯಾರ್ದು ಅದು ಬಟ್ಟು? ಯಾರ್ದು? ಅಜ್ಜಿದು. ಹಾಂ.
ಚಡ್ಡಿ ಹಾಕಬ್ರ, ಚಡ್ಡಿ ಹಾಕ ಫಸ್ಟು. ರಘು, ಅವ್ಳ ಪಾಪ ಚಡ್ಡಿ ತರ.
ನೋಡಿ, ನಮ್ಮ ಪುಟ್ಟಿ ಆಮೇಲೆ ಮನೆಗೆ ಬಂದು ಬಂದಾದಮೇಲೆ ಹೆಂಗೆ ನಾನು ಎರಡು ನಿಮಿಷ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ವ್ಯಾಸ್ಲಿನ್ ತೆಗೆದು, ಅವಳದು ಬಾಡಿ ಲೋಷನ್ ತೆಗೆದು, ಕಣ್ಣಿನ ರೆಪ್ಪೆಯಿಂದ ಹಿಡಿದು ಎಲ್ಲದಕ್ಕೂ ಹಾಕ್ಕೊಂಡಿದ್ದಾಳೆ. ಪಾ ತುಂಬ ಕಷ್ಟ ಆಗ್ತಿದೆ ಅವಳನ್ನ ಬಿಟ್ಟು ಹೋಗೋದು. ಮೊದಲು ಏನೂ ಗೊತ್ತಾಗದೆ ಸುಮ್ಮನೆ ಕುತ್ಕೊಂಡು ಮೊಬೈಲ್ ನೋಡ್ತಿರೋಳು, ಟಿ ವಿ ನೋಡ್ತಾ ಕುಂತಿರೋಳು. ಇವಾಗ ಹೆಂಗೆ ಅಂದರೆ ನಾನು ಅವನ್ನ ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟರಲ್ಲಿ ನನಗೆ ಏನು ಮಾಡಿಬಿಡ್ತಾಳೋ ಅಂತಲೇ ಭಯ ಆಗ್ತಿದೆ. ಕತ್ರಿ ಇಟ್ಕೊಂಡು ಇದು ಮಾಡ್ತಾ ಇರ್ತಾಳೆ, ನಾಲ್ಗೆ ಹತ್ರನೇ ಕತ್ರಿ ತೊಗೊಂಡು ಹೊರ್ಟೋಗ್ಬಿಟ್ಟಿರ್ತಾಳೆ, ಸಿಸರ್ನ ಬಟ್ಟೆ ಹತ್ರ ತೊಗೊಂಡಿರ್ತಾಳೆ, ಸ್ಕ್ರೀನ್ ಹತ್ರ ತೊಗೊಂಡೋಗ್ತಾಳೆ, ಎಲ್ಲ ಎಟಕ್ಸುತ್ತೆ. ನಾನು ಪ್ರತಿ ಸಲ ಹೋಗುವಾಗಲೂ ಎಲ್ಲಿ ಎತ್ತಿಡಲಿ ಎಲ್ಲ, ಚೇರ್ ಹಾಕೊಂಡು ಮೇಲ್ಗಡೆ ಹತ್ತಿ ಎತ್ಕೊತಾಳೆ. ಅಪ್ಪ ತುಂಬಾ ಭಯ ಆಗ್ತಿದೆ ನೋಡಿ. ನಾನು ಬರೋ ಅಷ್ಟರಲ್ಲಿ ಬಾಡಿ ಲೋಷನ್ ಎತ್ಕೊಂಡು ಮೈಕೈಗೆಲ್ಲ ಮೆತ್ಕೊಂಡು ಕಣ್ಣಿಗೂ ಕೂಡ ಹಾಕೊಂಡು ಕುಂತಿದ್ಲು. ಈ ಥರ ಅಂತೂ ತುಂಬಾ ಫೇಸ್ ಮಾಡ್ತಾಯಿದ್ದೀನಿ ಈ ನಡುವೆ. ಇದು ನನಗೆ ನಮ್ಮ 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 ಫ್ರೆಂಡ್ ಅಂದರೆ ನಮ್ಮ ನಮ್ಮ ಆಂಟಿ ಒಬ್ಬರು ಫ್ರೆಂಡ್ ಆಗಿದ್ದಾರೆ, ಅವರು ಕಳಿಸ್ಕೊಟ್ಟಿದ್ರು ತುಳಸಿ ಪೂಜೆ ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿ ಮಾಡಿದರು. ಅದು ನೋಡಿನೇ ಮನಸ್ಸಿಗೆ ಎಷ್ಟೋ ಸಮಾಧಾನ ಅನ್ನಿಸ್ತು. ಸೊ ಹಾಗಾಗಿ ನಾನು ಆ ವಿಡಿಯೋ ಕೂಡ ಜಸ್ಟ್ ಇದರಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಡಿಮಾರ್ಟ್ ಅಂತ ಹೇಳ್ತಾ ಇದ್ದೆ, ಮೊದಲೆಲ್ಲ ನಮ್ಗೆ ಬೇಕಾಗಿರೋದು ಬೇಡದೇ ಇರೋದು ತುಂಬ ಅನ್ನೆಸೆಸರಿ ಇರೋದೆಲ್ಲ ತೊಗೊಂಡು ಬಂದ್ರೂ ನಮಗೆ ಎಷ್ಟೊಂದು ಒಂದು ಟೆನ್ ತೌಸಂಡ್ ಒಳಗಡೆ ಎಲ್ಲ ಸಿಕ್ಬಿಟ್ಟಿರೋದು. ಟೆನ್ ತೌಸಂಡ್ ಒಳಗಡೆ ನಾವು ಸ್ಲಿಪ್ಪರು, ಬಟ್ಟೆಗಳು ಎಲ್ಲ ಒಂದಷ್ಟು ಬೇಕಾಗಿರೋದು ಡೈಲಿ ವೇರ್ದೆಲ್ಲ ಅಲ್ಲೇ ತೊಗೊಂಡು ಬಂದ್ಬಿಡ್ತಾಯಿದ್ವಿ. ಈಗ ನಾರ್ಮಲ್ ದಿನಸಿ ತೊಗೊಳಕ್ಕೆ ಹೋದ್ರೂ ನಮಗೆ ಅಷ್ಟೊಂದು ಅಂದರೆ ದಿನಸಿ ಕಡಿಮೆ ಇರುತ್ತೆ, ಅಮೌಂಟ್ ಮಾತ್ರ ಅಷ್ಟೇ ಆಗಿಬಿಟ್ಟಿರುತ್ತೆ. ಆ ಥರ ಫ್ಯಾಮಿಲಿ ಎಕ್ಸ್ಪಾನ್ಷನ್ನು ಒಂದು reason, at a same time family expansion ಒಂದು reason, at a same time ಪ್ರೈಸ್ಗಳು ಕೂಡ ಎಲ್ಲ ಇನ್ಕ್ರೀಸ್ ಆಗಿಬಿಟ್ಟಿದೆ. ಅದೊಂದು. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಂಪರ್ಸನ್ನು ಬಿಚ್ಚಿ ಅವಳಿಗೆ ಇವಾಗ ಡಸ್ಟ್ಬಿನ್ನಿಗೆ ಹಾಕೋದಕ್ಕೆ ಹೋಗ್ತಾ ಇದ್ದಾನೆ. ಈ ಥರ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾನೆ, ಏನಾದರೂ ಎತ್ತಿಡಪ್ಪ ಅಂದರೆ ಎತ್ತಿಡ್ತಾನೆ, ತೊಗೊಂಡು ಬಾ ಅಂದರೆ ತೊಗೊಂಡು ಬರ್ತಾನೆ. ಬಟ್ ಇಬ್ಬರು ಕಿರ್ಚಾಡ್ತಿರ್ತಾರೆ, ಅವ್ರ ಖುಷಿಗೂ ಕಿರ್ಚಾಡ್ತಿರ್ತಾರೆ, ಅದೇ ಪ್ರಾಬ್ಲಮ್ಮು.
ಏ ದೇವು ಬಾ, ಅಪ್ಪ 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 ಅಂತ. ಅಯ್ಯೋ, ತರಬ ಪ್ಲೇಟ್ ತರಬ,
ನಾನು ಬಿದ್ದೆ, ನಾನು ಬಿದ್ದೆ, ನಾನು ಬಿದ್ದೆ, ನಾನು ಬಿದ್ದೆ.
ಪ್ಲೇಟ್ ತರೋ, ನಾನು ಪ್ಲೇಟ್ ತರೋ. ನೀನ್ ಬಿದ್ದ ಬಿದ್ದ ಏನ್ ಸೂಪರ್, ಚೆನ್ನಾಗಿದೆ ಡ್ರೆಸ್, ಏನ್ ಸೂಪರು.
ಏನೋ ಏನದು? ಆ ಕ್ಯಾಪ್ಸಿಕಮ್ದಲ್ಲ ತಾನೇ? ಆ ಕ್ಯಾಪ್ಸಿಕಮ್ ಆದ್ರಂತೂ ನಂಗೆ ಬೇಡ, ನಂಗಂತೂ ಬೇಡವೇ ಬೇಡಪ್ಪ. ಆ ಕ್ಯಾಪ್ಸಿಕಮ್ ತಿಂದು ತಿಂದು.
ಸುಮ್ಮನೆ ಅಲ್ಲೇ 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 ತಗೋ ತಗೋ. ಹ್ಮ್, ಚೆನ್ನಾಗಿದೆ.
ಇದೇನು ಪಪ್ಸ್ ತಗೊಬಂದಿದ್ದೀರಾ?
ಸೊ ಇದಾದಮೇಲೆ ನಾನು ಕೂಡ ತುಳಸಿ ಪೂಜೆನ ಮಾಡಿದ್ದೀನಿ. ಈ ತುಳಸಿ ಪೂಜೆನ ನಾವು ಮೊದಲಿಂದ ಮಾಡ್ಕೊಂಡು ಬಂದಿರೋ ಅಂಥದ್ದಲ್ಲ, ಅಂದರೆ ನಮ್ಮ ಪದ್ಧತಿಯಿಂದ ಬಂದಿರೋದಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಜನರಲ್ಲಾಗಿ ಬೆಂಗಳೂರಲ್ಲಿ ಎಲ್ಲ ಹಬ್ಬನೂ ಎಲ್ಲ ಮಾಡ್ತಾರಲ್ವ, ಆ ಥರ ಮಾಡೋದು ಅಂತ ಹೇಳಿ ಮಾಡ್ತಾ ಇರೋದಷ್ಟೇ. ಈ ತುಳಸಿ ಪೂಜೆ ದಿನ ಏನಪ್ಪ ಅಂದರೆ, ವಿಷ್ಣುವಿಗೆ ನಾವು ತುಳಸಿ ಅರ್ಪಿಸ್ತೀವಿ, ಶಿವನಿಗೆ ಬಿಲ್ಪತ್ರೆ ಅರ್ಪಿಸ್ತೀವಿ. ಬಟ್ ಈ ಒಂದು ತುಳಸಿ ಪೂಜೆ ವಿಶೇಷ ಅಂದರೆ, ನಾವು ಶಿವನಿಗೆ ತುಳಸಿನ ಅರ್ಪಿಸಿ ವಿಷ್ಣುವಿಗೆ ನಾವು ಬಿಲ್ಪತ್ರೆ ಕೂಡ ಅರ್ಪಿಸ್ಬೋದು. ಅಷ್ಟು ಹರಿಹರ ಇಬ್ಬರೂ ಕೂಡ ವಿಷ್ಣು ಪಂಥ ಶಿವಪಂಥ ಅಂತ ಭೇದ ಭಾವ ಮಾಡದೇ ಇರೋ ಥರ ಇರ್ತಾರೆ ಅನ್ನೋ ಒಂದು ಐಕ್ಯತೆಯನ್ನು ಈ ಒಂದು ಪೂ ಒಂದು ಪೂಜೆ ಮುಖಾಂತರ ಮಾಡ್ತಾರೆ. ಸೊ ನಾನು ಪ ದೇ ಯೂಶ್ವಲಾಗಿ ತುಳಸಿ ಪೂಜೆ ಮಾಡ್ತಾನೆ ಇರ್ತೀವಿ, ನಾರ್ಮಲ್ ಪೂಜೆ ಮಾಡ್ದಾಗ್ಲೂ. ಇವತ್ತೊಂದು ಸ್ವಲ್ಪ ವಿಶೇಷವಾಗಿ ಒಂದು ಸ್ವಲ್ಪ ಹಾರ ಕಟ್ಟಿ ಹಾಕಿ ಪೂಜೆ ಮಾಡಿದ್ದೀನಿ ಅಷ್ಟೇ, ಆರಾಧಿಸ್ಬೋದು ಅಂತ ಹೇಳಿ ಅಷ್ಟೇ. ಎನಿವೆ ಸಿಂಪಲ್ಲಾಗಿ ತುಳಸಿ ಪೂಜೆನ ಮುಗಿಸಿ ವ್ಲಾಗ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ನಮಸ್ಕಾರ, ಬಾಯ್.